ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ವಿಷ್ಣು ಸಹಸ್ರನಾಮದ ಮತ್ತೊಂದು ಸ್ತೋತ್ರದೊಂದಿಗೆ ಬಂದಿದ್ದೇನೆ. ಅದನ್ನು 11 ಬಾರಿ ಪಠಿಸಿದರೆ ನಿಮಗೆ ಏನೆಲ್ಲ ಪ್ರಯೋಜನಗಳು ಮತ್ತು ಹಾಗೂ ಯಾರೆಲ್ಲ ಈ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕೆಂದು ತಿಳಿಸುತ್ತೇನೆ. ನಮ್ಮನ್ನು ನಿಂದಿಸುವವರು, ಆಡಿಕೊಳ್ಳುವವರು, ಅಸೂಯೆ ಪಡುವವರು, ಅಸಹನೆಯಿಂದ ಕುದಿಯುವವರು ಮುಂತಾದ ಅನೇಕ ಬಾಹ್ಯ ಶತ್ರುಗಳು ಇರುತ್ತಾರೆ. ಹಾಗೆಯೇ ನಮ್ಮೊಳಗೆ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ದುರಹಂಕಾರ, ಸ್ವಪ್ರತಿಷ್ಠೆ, ಸಣ್ಣತನ, ರೋಷ, ದ್ವೇಷ, ಆವೇಶ ಇಂತಹ ಆಂತರಿಕ ಶತ್ರುಗಳು ಎಂದಿದ್ದರೂ ನಮ್ಮ ಪತನಕ್ಕೆ ದಾರಿಯಾಗುತ್ತವೆ. ಆದ್ದರಿಂದ ಆಂತರಿಕ ಹಾಗೂ ಬಾಹ್ಯ ಶತ್ರುಗಳ ಬಾಧೆಯಿಂದ ಮುಕ್ತರಾಗಿ ಪ್ರಶಾಂತ ಮನಸ್ಸಿನ ನೆಮ್ಮದಿ ಸಮಾಧಾನ ಪಡೆಯಲು ನಾವು ಹೇಳಿಕೊಳ್ಳಬೇಕಾದ ಸ್ತೋತ್ರವನ್ನು ತಿಳಿಸುತ್ತೇನೆ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಸುಲಭ ಸುವ್ರತ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥಃ ಚಾಣೂರಾಂಧ್ರನಿಷೂದನಃ.
ಸುಲಭಃ ಸುವ್ರತಃ ಸಿದ್ಧಃ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರದೋದುಂಬರೋಶ್ವತ್ಥ ಚಾಣೂರಾಂಧ್ರನಿಷೂದನಃ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.